ಇವ್ರು ಜಗಳಾಡಕತ್ತಾರ ಅಂತ ಹೇಳಿ ಸುದ್ದಿ ಮಾಡಿದ್ರಿ. ನಿನ್ನೆ ನಮ್ಮ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಕೂಡಿಯನ್ನು ಉಪ್ಪಿಟ್ಟು ತಿಂದರು. ಅವಾಗ ನಿಮ್ಮ ಸುದ್ದಿ ಎಲ್ಲ ಸರಿಯಲ್ಲ, ಎಲ್ಲ ಒಂದಿದೆ, ಒಕ್ಕಟ್ಟಿದೆ. ನಾವು ಒಕ್ಕಟ್ಟಿನಿಂದ ವಿಧಾನಸಭೆ, ವಿಧಾನ ಪರಿಷತ್ತನ್ನು ಎದುರಿಸ್ತೀವಿ. ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಉತ್ತಮವಾದ ಕಾರ್ಯಕ್ರಮಗಳನ್ನು ಮಾಡಿದೆ, ಆ ಕಾರ್ಯಕ್ರಮಗಳಿಗೆ ಅಸೂಯೆಯಿಂದ ಕೆಲವರು ಕಾಡ್ತಾ ಇದ್ದಾರೆ, ಗ್ಯಾರಂಟಿಗಳ ಯಶಸ್ಸಿನಿಂದ ಕೆಲವರಿಗೆ ಅಸಮಾಧಾನ ಆಗಿದೆ. ಅವೆಲ್ಲವುಗಳನ್ನು ಎದುರಿಸಿ ನಮ್ಮ ಸರ್ಕಾರದ ಸಾಧನೆಗಳನ್ನು ಬಿಂಬಿಸೋದಕ್ಕೆ ಈ ವಿಧಾನಮಂಡಲ ನಾವು ಉಪಯೋಗ ಮಾಡ್ತೀವಿ.
ಅಲ್ಲ, ಈಗ ಇಬ್ಬರು ಸೇರಿಸಿ ಉಪ್ಪಿಟ್ಟು ತಿಂದಾರ ಅಂದ್ರೆ ಉಪ್ಪಿಟ್ಟು ಸಂಧಾನ ಸಂಪೂರ್ಣವಾಗಿ ಸರಿಯಾಗಿದೆ ಅಂತ ಅನ್ಸುತ್ತೆ ಸರ್.
ಇನ್ನೂ ಕಗ್ಗಂಟು.
ನೀವು ಯಾರ್ದಾರು ಕೂಡಿ ಜಗಳ ಹೋಗಿ ಉಪ್ಪಿಟ್ಟು ಥರ ತಿಂತೀರಿ ನೀವು? ಹಂಗೆ ಎಲ್ಲರೂ ಒಂದಾಗ್ಯಾರ.
ಅಲ್ಲ, ಅವ್ರು ಜಗಳಾಡೇ ಇಲ್ಲ ಸರ್.
ಹಾಂ,
ಅವ್ರು ಜಗಳಾಡೇ ಇಲ್ಲ ಸರ್ ಅವ್ರು.
ಅಲ್ಲ ಅಲ್ಲ, ಜಗಳಾಡ್ಯಾರ ಅಂತ ಬರೆದಿದ್ರಲ್ಲ.
ಅಲ್ಲ, ಏನೇ ಇದ್ರು ಸದ್ಯದ ಮಟ್ಟಿಗೆ ತಾತ್ಕಾಲಿಕ ಶಮನ ಅಂತ ಕೇಳಿ ಬರ್ತಾರೆ ಸರ್. ಈಗ ಪೂರ ಅದನ್ನ ಸರಿಯಾಗುವಂಥದ್ದು.
ಇಲ್ಲ, ತಾತ್ಕಾಲಿಕ ಶಮನ ಅಲ್ಲ, ಜಗಳ ಇದ್ದಿದ್ದಿಲ್ಲ ಶಮನ ಆಗ. ಆದರೂ ನೀವು ಎಲ್ಲ ಬರೆದಿದ್ರಲ್ಲ, ಅದಕ್ಕೆ ಜನರಿಗೆ ಇದು ಜಗಳ ಇಲ್ಲ ಅಂತೇಳಿ ಅನ್ನೋದು ಅಭಿವ್ಯಕ್ತ ಆಗಬೇಕಾಗಿತ್ತು. ಅದನ್ನು ನಮ್ಮ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಅತ್ಯಂತ ಮುತ್ಸದ್ದಿತನದಿಂದ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ತರುವಾಗೆ ನಿನ್ನೆ ಆ ಒಂದು ಕೆಲಸ ಮಾಡಿದ್ದಾರೆ.
ಸರ್, ಈಗ ದೆಹಲಿ ಮಟ್ಟದಲ್ಲಿ, ಈಗ ಹೈಕಮಾಂಡ್ ಮಟ್ಟದಲ್ಲಿ ಇಲ್ಲಿ ಇವರು ಇಬ್ರು ಸೇರಿಸಿ.
ಬಿಜೆಪಿ ಪಕ್ಷದ ಹೈಕಮಾಂಡದ ನಿರ್ದೇಶನಗಳನ್ನು ಆ ಪಕ್ಷದಲ್ಲಿರ್ತಕ್ಕಂಥ ನಾಯಕರು ಯಾವ ಥರದಿಂದ ಪಾಲನೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ನಾಯಕರು ಯಾವ ಥರದಿಂದ ಪಾಲನೆ ಮಾಡ್ತಾರೆ ಅಂತಕ್ಕಂಥದ್ದು ತುಲನೆ ಮಾಡ್ತಕ್ಕಂಥದ್ದು ನಿಮಗೆ ಗೊತ್ತಿದೆ. ಅಲ್ಲಿ ಏನೇ ನಿರ್ದೇಶನಗಳು ಬಂದ್ರೂ ಕೂಡ ಉಚ್ಚಾಟನೆ ಆಗುವವರೆಗೇನೂ ಕೂಡ ಒಂದು ಹಂತಕ್ಕೆ ಹೋಗಿರ್ತಕ್ಕಂಥದ್ದು ನೋಡಿದ್ದೀವಿ. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಶಿಸ್ತು ಏನಿದೆ ಅಂತಕ್ಕಂಥದ್ದು ನಮ್ಮ ಮುಂದೆ ಪುನರುಚ್ಚರಣೆ ಮಾಡಿ ತೋರಿಸಿದ್ದಾರೆ. ನಂಬರ್ 2, ನಮ್ಮ ನಾಯಕರು ಪ್ರಸ್ತಾಪ ಮಾಡಿದಾಗ ಗೋವಿನ ಜೋಳ, ಮೆಕ್ಕೆಜೋಳ ಇವತ್ತು 1700-1800 ರೂಪಾಯಿ. ಕಾರಣ ಏನು? ರಾಜ್ಯ ಸರ್ಕಾರದ ರೈತರ ನೆರವಿಗೆ ಬರಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇಟ್ಕೊಂಡು ಖರೀದಿ ಕೇಂದ್ರಗಳನ್ನು ಮಾಡಲಿಕ್ಕೆ ಇವತ್ತು ನಾವು ಆಸಕ್ತಿ ವಹಿಸಿ ಮಾಡಿದ್ದಾರೆ. 2-3 ವರ್ಷದಿಂದ ಮೆಕ್ಕೆಜೋಳ 23, 24 ಇತ್ತು. ಈ ವರ್ಷ ದಿಢೀರಂತ ಕಡಿಮೆ ಆಗಾಯ್ತು. ಮಾಧ್ಯಮದವ್ರು ಯಾರೂ ಪ್ರಶ್ನೆನೇ ಮಾಡ್ತಾ ಇಲ್ಲ, ಯಾಕಾಯ್ತು?
ಮಳೆ ಹೆಚ್ಚಾಗಿ.
ಮಳೆ ಹೆಚ್ಚಾಗಿ ಆಗಿಲ್ಲ. ಇಥನಾಲನ್ನು ನಮ್ಮ ಕರ್ನಾಟಕಕ್ಕೆ, ನಮ್ಮ ರಾಜ್ಯದಲ್ಲಿ ಎಷ್ಟು ಇಥನಾಲ್ ಪ್ರೊಡಕ್ಷನ್ ಆಗ್ತದೆ ಅದರಲ್ಲಿ 30% ಮಾತ್ರ ತಗೊಳ್ತಕ್ಕಂಥದ್ದಾಗಿದೆ.